ತಮಿಳ್ನಾಡವರು ಪ್ರಣಾಳಿಕೆ ಹೊರಡಿಸಿದ್ದಾರೆ. ತಮಿಳ್ನಾಡು DMK ಅವರ ಪಕ್ಷದ ಪ್ರಣಾಳಿಕೆ ಅದು. ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ನಾವು ಮೇಕೆದಾಟು ಡ್ಯಾಮು ಕಟ್ತೀವಿ ಅಂತ ಕೇಂದ್ರ ಸರ್ಕಾರಕ್ಕೆ ಅನುಮತಿ ಕೂಡ ಕೇಳಿದ್ದೀವಿ. ಮತ್ತು ಮೇಕೆದಾಟು ಅಣೆಕಟ್ಟು ಕಟ್ಟೋದ್ರಿಂದ ಬರೀ ಕರ್ನಾಟಕಕ್ಕೆ ಅಥವಾ ಬೆಂಗಳೂರ ಜನರಿಗೆ ಅನುಕೂಲ ಅಲ್ಲ, ತಮಿಳ್ನಾಡವ್ರಿಗೂ ಕೂಡ ಅನುಕೂಲ ಆಗುತ್ತೆ, ತಮಿಳ್ನಾಡವ್ರಿಗೂ ಅನುಕೂಲ ಆಗುತ್ತೆ. ಅದನ್ನು ಅವರು ಅರ್ಥ ಮಾಡ್ಕೋಬೇಕು. ಮತ್ತು ಎರಡನೇದಾಗಿ BJPಯವ್ರ ಸ್ಟ್ಯಾಂಡ್ ಏನು? ತಮಿಳ್ನಾಡು DMK ಥರ ಅವರು ಹೇಳ್ತಾರಾ ಅಥವಾ ಕರ್ನಾಟಕದವ್ರ ಪರ ಇರ್ತಾರೆ ಅಂತ BJPಯವ್ರ ಸ್ಟ್ಯಾಂಡ್ ಗೊತ್ತಾಗಬೇಕಲ್ಲ. ನಾವಂತೂ ಕಾಂಗ್ರೆಸ್ನವರು, ಕರ್ನಾಟಕದ ಕಾಂಗ್ರೆಸ್ನವರು, ನಾವು ಕಟ್ತೀವಿ ಅಂತ ಹೇಳ್ತೀವಿ. ನಮ್ಮ BJPಯವರು ಸ್ಟೇಟ್ಮೆಂಟ್ ಮಾಡಲಿ ಆ ರೀತಿ. ಯಾಕಂದರೆ ಅಣ್ಣಾಮಲೈ ಅಲ್ಲಿ ನಾವು ಕಟ್ಟೋಕೆ ಬಿಡಲ್ಲ ಅಂತ ಅವರು ಹೇಳ್ತಾರಲ್ಲ. ಅಣ್ಣಾಮಲೈ BJP ಅಧ್ಯಕ್ಷರು ಜ್ಞಾಪಕ ಇದೆ, ಹೇಳಿದಾರಲ್ಲ, ಅಣ್ಣಾಮಲೈ ಹೇಳಿದ್ದಾರೆ. BJPಯವರು ಕರ್ನಾಟಕದವ್ರು BJP stand ಅಂತ ಹೇಳಬೇಕಲ್ಲ.